ನೀವು ಈ ಥರ ಎಲ್ಲ ಮಾತಾಡಿದ್ರೆ ಆಗೋದಿಲ್ಲ. ಆಯಿಲ್ 50 to 51%. ಇದು GKVK 27 ಅನ್ನೋದು ಒಂದು ಹೊಸ ಕಡಲೆಕಾಯಿ ತಳಿ ಈ ವರ್ಷ ಬಿಡುಗಡೆ ಮಾಡಿದ್ದೀವಿ ನಮ್ಮ University of Agriculture Sciences GKVKಯಿಂದ. ನನ್ನ ಹೆಸರು ಡಾಕ್ಟರ್ DL Savitramma, dean ಕೃಷಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬೇಸಿಕಲಿ ನಾನು ಒಬ್ಬಳು ತಳಿ ವಿಜ್ಞಾನಿ. ಈ ವರ್ಷ ಈ ತಳಿನ ಬಿಡುಗಡೆ ಆಗಿದೆ. GKVK 27 ಹೊಸ ತಳಿ ಇದು. ಮುಂಗಾರಿನಲ್ಲಿ ಜೂನ್ ಜುಲೈ ತಿಂಗಳಿನಲ್ಲಿ ಬೀಜ ಹಾಕ್ಬೋದು, ಬಿತ್ತನೆ ಮಾಡ್ಬೋದು. ಬೇಸಿಗೆಯಲ್ಲಿ ಡಿಸೆಂಬರ್ ಜನವರಿಯಲ್ಲಿ ಬಿತ್ತನೆ ಮಾಡ್ಬೋದು. ಇದರ ಅವಧಿ ಬಂದು 110ರಿಂದ 115 ದಿನಗಳು. ಇಳುವರಿ ಬಂದು 32ರಿಂದ 34 ಕ್ವಿಂಟಲ್ ಒಂದು ಹೆಕ್ಟೇರ್ಗೆ, ಇಲ್ಲ ಅಂತಂದರೆ ಇದನ್ನ 12ರಿಂದ 13 ಕ್ವಿಂಟಲ್ ಒಂದು ಎಕರೆಗೆ ಬರುತ್ತೆ. ಇದರ ತುಂಬ ಇಂಪಾರ್ಟೆಂಟ್ ಗುಣಗಳು ಏನು ಅಂತಂದರೆ ನೋಡಿ, ಈಗ ಆಲ್ಮೋಸ್ಟ್ 3 ತಿಂಗಳು ಆಗ್ತಾ ಇದೆ. ಈ ಇದರಲ್ಲಿ ಒಂದೇ ಒಂದು ರೋಗ ಲಕ್ಷಣಗಳು ಇಲ್ಲ, ಎಲೆ ಹಸಿರಾಗೇ ಇದೆ. ಇದಕ್ಕೆ ಎಲೆ ಚುಕ್ಕೆ ರೋಗ ಮತ್ತು ಎಲೆ ತುಕ್ಕು ರೋಗ ಅನ್ನೋದು ಎರಡು ತುಂಬ ಮುಖ್ಯವಾದ ರೋಗಗಳು ಬರುತ್ತೆ. ಇದೆರಡಕ್ಕೂ ನಿರೋಧಕ ಶಕ್ತಿ ಇದೆ. ಇದಲ್ಲದೆ ಇದಕ್ಕೆ ಬರ ನಿರೋಧಕ ಶಕ್ತಿನೂ ಇದೆ. ಇದು ಒಂದು ಎಣ್ಣೆಕಾಳು ಬೆಳೆ ಆಗಿರೋದ್ರಿಂದ ಇದರಲ್ಲಿ ಎಣ್ಣೆಯ ಅಂಶ 50ರಿಂದ 51% ಇದೆ. ಇದು ಒಂದು ದ್ವಿದಳ ಧಾನ್ಯದ ಗ್ರೂಪಿಗೆ ಬರೋದ್ರಿಂದ ಇದರಲ್ಲಿ ಪ್ರೋಟೀನಿನ ಅಂಶ 25% ಇದೆ. ಇದನ್ನು ಎಲೆ ಹಾರ್ವೆಸ್ಟ್ ಮಾಡ್ತಾ ಅಥವಾ ನಾವು ಕೊಯ್ಲ್ ನಂತರನೂ ಇದು ಹಸಿರಾಗೇ ಇರೋದ್ರಿಂದ ಇದನ್ನು ಮೇವಾಗಿಯೂ ಇಲ್ಲ ಹಸುಗಳಿಗೆ ಮೇವಾಗಿ ಇಲ್ಲ ಇದನ್ನು ಹಸಿರೆಲೆ ಗೊಬ್ಬರ ಆಗಿನೂ ಪ್ರಯೋಜನ ಪಡ್ಕೊಬೋದು ರೈತರು. ಇದರ ಬೀಜನ ನಾವು ನಮ್ಮ ನ್ಯಾಷನಲ್ ಸೀಡ್ ಪ್ರಾಜೆಕ್ಟ್ GKVKನಲ್ಲಿ ಈ ಸೀಸನ್ ಆದ ತಕ್ಷಣ ರೈತರು ಇದನ್ನ ಬಂದು ಬೀಜಗಳನ್ನ ತಗೊಂಡ್ಬಿಟ್ಟು ಹೆಚ್ಚಿನ ಇಳುವರಿ ಪಡ್ಕೊಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Okay ma'am, thank you.
Sowing ಸಮ್ಮರಲ್ಲಿ, ಬೇಸಿಗೆ ಕಾಲದಲ್ಲಿ ಡಿಸೆಂಬರ್ ಜಾನ್ವರಿ ಸೋಯಿಂಗ್ ಗೊತ್ತಾಯ್ತಾ? ಡ್ಯೂರೇಷನ್ ಅವಧಿ 110 to 115 days. ಇಳುವರಿ 32 to 34 quintals per hectare. ಒಂದು ಎಕರೆಗೆ ಕೇಳಿದ್ರೆ 12ರಿಂದ 13 ಕ್ವಿಂಟಲ್, ಓಕೆ, ಎಕರ್ಗೆ. ಆಮೇಲೆ ಎಲೆ ಚುಕ್ಕೆ ರೋಗ ನನಗೆ ರೋಗ.